ನಾನಿವತ್ತು ನಿಶಿ ಸ್ಟೋರಿಗೆ ಹೋಗ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಅಡಿಗೆಲ್ಲ ಮಾಡಿಟ್ಟು ನಿಶಿ ಸ್ಟೋರಿಗೆ ಹೋಗ್ತಾ ಇದ್ದೇನೆ. ಯಜಮಾನರು ಸ್ವಲ್ಪ ಹೊರಗಡೆನೋ ಕೆಲಸ ಅಂತೆ, ಹಾಗಾಗಿ ನಿಶಿ ಸ್ಟೋರು ಸ್ವಲ್ಪ ಹೊತ್ತು ನನಗೆ. ನನ್ನ ಲಾಸ್ಟ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಖಂಡಿತ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ನ ಒತ್ತಿ, ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ನಿಮ್ಮೂರಲ್ಲೆಲ್ಲ ಚಳಿ ಶುರುವಾಗಿದೆ. ಡಿಸೆಂಬರು ಎಂಡ್ ಆಯಿತು, ಚಳಿಗಾಲ. ಆದರೆ ಚಳಿ ಮಾತ್ರ ಕಮ್ಮಿ ಇದೆ. ನಮ್ಮ ಕೊಡಗಿನಲ್ಲೇ ಚಳಿ ಇಲ್ಲ ಅಂತ ಹೇಳಿದರೆ ಆಲ್ಮೋಸ್ಟು ದಕ್ಷಿಣ ಕನ್ನಡ ಚಳಿ ಇರಲಿಕ್ಕಿಲ್ಲ ಅಂದ್ಕೋತೇನೆ ನಾನು. ತುಂಬ ಸೆಕೆ ಇರ್ಬೋದು ಈ ಟೈಮಲ್ಲಿ. ಬಿಸಿಲು ಕೂಡ ತುಂಬ ಇದೆ ಇಲ್ಲಿ. ಆದರೆ ಚಳಿ ಇಲ್ಲ ಅಂತಲ್ಲ, ಸ್ವಲ್ಪ ಮಟ್ಟಿಗೆ. ಮಡಿಕೇರಿ ಅಂತ ಹೇಳಿದರೆ ಚಳಿ ಅಂತ ಹೇಳಿದರೆ ಅಷ್ಟು ಚಳಿ ಇರುತ್ತೆ, ಅಷ್ಟು ಚಳಿಯೆಲ್ಲ ಇಲ್ಲ ನಮ್ಮಲ್ಲಿ. ಇವತ್ತು ನಿಶಿ ಸ್ಟೋರಲ್ಲಿ ಏನೆಲ್ಲ ವೆಜಿಟೇಬಲ್ಸ್ ಇದೆ, ನಮ್ಮ ಯಜಮಾನ್ರು ಏನೆಲ್ಲ ತಂದು ಹಾಕಿದ್ದಾರೆ ನೋಡುವ. ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ, ಮರೆಯದೆ ಲೈಕ್ ಮಾಡಿ. ಇವತ್ತಿನ ನಿಶಿ ಸ್ಟೋರಿನ ತಾಜಾ ತಾಜಾ ತರಕಾರಿಗಳು ನೋಡಿ, ಫ್ರೆಶ್ ಆಗಿ ಬಂದಿರೋದು. ಹಾಗಲಕಾಯಿ ನೋಡಿ, ಇದು ಈಗ ಜಸ್ಟ್ ಬಂದು ಇದನ್ನ ಜೋಡಿಸಿಟ್ಟಿದ್ದೇನೆ ನಾನು. ಹಾಗಲಕಾಯಿ, ಬೀಟ್ರೂಟು, ಕ್ಯಾಬೇಜ್, ಕಾಲಿಫ್ಲವರ್, ಬೆಳ್ಳರಿ, ಬೀನ್ಸ್, ಕ್ಯಾರೆಟ್, ಅಲಸಂಡೆ, ಕ್ಯಾಪ್ಸಿಕಮ್, ಟೊಮೆಟೊ, ಲೆಮನ್ ನೋಡಿ. ಜ್ಯೂಸ್ ಮಾಡಿ ಕುಡಿಲಿಕ್ಕಂತೂ ಸಖತ್ತಾಗಿರತ್ತೆ. ಈ ಬೇಸಿಗೆಗಾಲದಲ್ಲಿ ಲೆಮನ್ ಜ್ಯೂಸ್ ಅಂತೂ ಚೆಂದ ಇರುತ್ತೆ, ಹೆಲ್ದಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ನಾಡು ತರಕಾರಿ ಅಂದರೆ ಇಲ್ಲೇ ಸರೌಂಡಿಂಗ್ ಬೆಳೆಸಿರೋ ತರಕಾರಿಗಳು. ಫ್ರೆಶ್ ಮೂಲಂಗಿ ಸೊಪ್ಪು, ನಮ್ಮ ನಾಡು ಮೂಲಂಗಿ ಈಗ ಜಸ್ಟ್ ಬಂದಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ಸೊಪ್ಪು ಅಂತ. ಸೊಪ್ಪು ಜೊತೆಗೆ ಈ ಮೂಲಂಗಿನ ಸ ಸಣ್ಣದಾಗಿ ಹೆಚ್ಚಿ ಪಲ್ಯ ಮಾಡಿದರೆ ಗಂಜಿಗಂತೂ ಸಖತ್ತಾಗಿರುತ್ತೆ. ಅದು ಕೂಡ ಒಣಮೆಣಸು ಜೊತೆಗೆ ಹಾಕಬೇಕು, ಸೂಪರಾಗಿರುತ್ತೆ. ನಾನಿವತ್ತು ಲೈನ್ ಗಾಡಿಯಿಂದ ಏನೇನು ಐಟಮ್ ತಗೊಂಡೆ ಅಂತ ನೋಡಿ. Bread, cream bun, bun, cake ಇದೆಲ್ಲ ತಗೊಂಡೆ. ಇದೆಲ್ಲ ಕ್ರೀಮ್ ಬನ್ ಸಿಂಗಲ್ ಪೀಸ್, ಬೇರೆ ಬೇರೆ ಇದೆ ಇದರಲ್ಲಿ.
ತುಂಬ ಚೆನ್ನಾಗಿರೋದು, ಟ್ವೆಂಟಿ ರುಪೀಸ್ಗೆ ಮಾರ್ತಾ ಇದ್ದೇವೆ. ಇದು ಬಂದು ಏಲಕ್ಕಿ ಫ್ಲೇವರ್, ತುಂಬ ಟೇಸ್ಟಿಯಾಗಿದೆ. ಒಂಥರ ಪರಿಮಳದ ಜೊತೆಗೆ ಟೇಸ್ಟ್ ಅದು ಚೆಂದ ಇದೆ. ನೆಕ್ಸ್ಟ್ ಬಂದು ಇದು ಸ್ಟ್ರಾಬೆರಿ, ಇದು ಕೂಡ ಚೆನ್ನಾಗಿದೆ. ಖಂಡಿತ ನಿಮ್ಮ ಪಕ್ಕದ ಅಂಗಡಿಯಲ್ಲೆಲ್ಲ ಇದ್ದರೆ ನೋಡಿ ತಿನ್ನಿ. ಇದು ಬಂದು ಚಾಕ್ಲೇಟ್, ಚಾಕ್ಲೇಟ್ ಫ್ಲೇವರ್, ಇದು ಕೂಡ ಚೆಂದ ಇದೆ. ನೆಕ್ಸ್ಟ್ ಇದು ಬಂದು ಪಿಸ್ತಾ. ನೀವು ಈ ಥರ ಕ್ರೀಮ್ ಬನ್ನ ತಿಂದಿದ್ದರೆ ಕಮೆಂಟಲ್ಲಿ ಹೇಳಿ, ತಿನ್ನದಿದ್ದರೆ ನಮ್ಮ ನಿಶಿ ಸ್ಟೋರಿಗೆ ಬನ್ನಿ, ಖಂಡಿತ ನಾವಿಲ್ಲಿ ಕೊಡ್ತೇವೆ. ನಾನು ಅಂಗಡಿಯಲ್ಲಿ ಟೈಮ್ ಪಾಸ್ ಮಾಡೋದು ಹೇಗೆ ಅಂತೇಳಿದರೆ, ಒಂದು ರೇಡಿಯೋ ಕೇಳ್ತಾ ಇರ್ತೇನೆ. ಅದು ಆಲ್ಮೋಸ್ಟ್ ಕರೆಂಟ್ ಇದ್ದಾಗೆಲ್ಲ ರೇಡಿಯೋ ಕೇಳ್ತಾನೆ ಇರ್ತೇನೆ, ಬಿಟ್ಟರೆ ಪೇಪರ್ ಓದ್ತೇನೆ. ಪಕ್ಕದ ಶಾಪ್ ಓಪನ್ ಇದ್ದರೆ ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಆಗುತ್ತೆ, ಕಸ್ಟಮರ್ ಇಲ್ದಿದ್ದರೆ. ಯಾರೋ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದರು ರೇಡಿಯೋ ಬದಲು ಟಿ ವಿ ಹಾಕಿ ಅಂತ. ನನಗೆ ಟಿ ವಿಗಿಂತ ರೇಡಿಯೋನೇ ತುಂಬ ಇಷ್ಟ. ಹಳೆಯ ಹಾಡುಗಳನ್ನು ನೀವು ಕೇಳಬೇಕು ಅಂತ ಹೇಳಿದರೆ ಈಗಲೂ ರೇಡಿಯೋನೇ ಯೂಸ್ ಮಾಡಿ, ಚೆಂದ ಇರುತ್ತೆ. ನಾವು ಮನೆಯಲ್ಲಿ ಸಹ ರೇಡಿಯೋನೇ ಕೇಳ್ತೇವೆ. ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ತನಕ ರೇಡಿಯೋ ಕೇಳ್ತೇವೆ. ಅದರಲ್ಲಿ ಪ್ರದೇಶ ಸಮಾಚಾರ, ಸುದ್ದಿ ಸಮಾಚಾರ, ಭಕ್ತಿಗೀತೆ ಇದೆಲ್ಲ ಬರುತ್ತೆ. ನಿಧನ ವಾರ್ತೆಗಳು ಅಂದರೆ ಆಲ್ಮೋಸ್ಟ್ ಕೊಡಗಲ್ಲಿ ಎಲ್ಲಿ ಸಹ ನಿಧನ ಆದರೆ ಅದನ್ನ ಖಂಡಿತ ರೇಡಿಯೋದಲ್ಲಿ ತಿಳಿಸೇ ತಿಳಿಸ್ತಾರೆ. ಹಾಗಾಗಿ ರೇಡಿಯೋ ತುಂಬ ಉಪಯುಕ್ತ ವಾಹಿನಿ ಅದು. ನನಗೆ ರೇಡಿಯೋ ತುಂಬ ಇಷ್ಟ. ಖಂಡಿತ ನಿಮಗೂ ಇವತ್ತೊಂದು ಭಾವಗೀತೆನ ನಾನು ಕೇಳಿಸ್ತೇನೆ. ನಾನು ಕೇಳ್ತಾ ಇದ್ದಾಗ ನನಗೆ ತುಂಬ ಇಷ್ಟದ ಭಾವಗೀತೆ ಸಹ ಅದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೇನೆ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಖಂಡಿತ ನಿಮಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.
ಸಿಡಿಲು ಈಗೊಂದು ಮುಗಿಲು ನಿನಗೆ ಅಲಂಕಾರ. ಅಲ್ಲೊಂದು ಹಕ್ಕಿ, ಇಲ್ಲೊಂದು ಮುಗುಳು, ಅಲ್ಲೊಂದು ಹಕ್ಕಿ, ಇಲ್ಲೊಂದು ಮುಗುಳು, ನಿನಗೆ ನಮಸ್ಕಾರ. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.